ನಾವು ಮಲಗಿದ ತಕ್ಷಣ ಬಳಲಿದ ದೇಹ ಬಹುಬೇಗ ನಿದ್ರೆಯಲ್ಲಿ ಜಾರಿಕೊಂಡ್ಬಿಡುತ್ತೆ. ಹಾಗೆ ನಿದ್ರಿಸಿದ ನಮಗೆ ಹಲವಾರು ಕನಸುಗಳು ಬರ್ತಾನೆ ಇರ್ತವೆ. ಒಂದೊಂದು ಕನಸಿಗೂ ಒಂದೊಂದು ಅರ್ಥ ಇದೆ ಅಂತ ಹೇಳ್ತಾರೆ ಹಿರಿಯರು. ಇನ್ನು ಈ ಕನಸುಗಳು ಕೆಲವು ನಮ್ಗೆ ನೆನಪಿರುತ್ತೆ, ಇನ್ನು ಕೆಲವು ನೆನಪೇ ಇರೋದಿಲ್ಲ, ಮಸ್ಕು ಮಸ್ಕಾಗಿ ಜ್ಞಾಪಕನೇ ಬರೋದಿಲ್ಲ. ಇನ್ನು ಮುಖ್ಯವಾಗಿ ಬೆಳಗಿನ ಜಾವ ಬಂದ ಕನಸುಗಳು ನನಸಾಗುತ್ತವೆ ಎಂದು ಹೇಳುವುದುಂಟು. ಆದರೆ ತೀರಿಕೊಂಡ ಜನ ಅಂದ್ರೆ ಸತ್ತು ಹೋದ ಜನ ಕನಸಲ್ಲಿ ಬಂದ್ರೆ ಏನಾಗುತ್ತೆ ಅನ್ನೋದನ್ನ, ಸೊ ಫ್ರೆಂಡ್ಸ್, ಸತ್ತು ಹೋದ ಜನ ಕನಸಲ್ಲಿ ಬಂದ್ರೆ ಏನಾಗುತ್ತೆ ಅನ್ನೋದನ್ನ ಈಗ ನಾವು ನೋಡೋಣ. ಕನಸಲ್ಲಿ ತೀರಿಕೊಂಡ ನಿಮ್ಮ ತಂದೆ ಬಂದು ನಿಮ್ಮೊಂದಿಗೆ ಮಾತಾಡಿದಂತೆ ಕನಸು ಬಿದ್ರೆ ನೀವು ಕೆಲವು ದುಷ್ಟಶಕ್ತಿಗಳಿಂದ ತೊಂದರೆಯನ್ನ ಅನುಭವಿಸುತ್ತಿದ್ದೀರಾ ಎಂದು ಅರ್ಥವಂತೆ. ಹಾಗೆಯೇ ಏನನ್ನಾದರೂ ಮುಂದೆ ಜೀವನದಲ್ಲಿ ಕಳೆದುಕೊಳ್ಳುವ, ನಷ್ಟ ಹೊಂದುವ ಸಾಧ್ಯತೆಗಳು ಇವೆ ಎನ್ನುವುದರ ಸಂಕೇತವಂತೆ. ಅಷ್ಟೇ ಅಲ್ಲದೆ ನಿಮ್ಮ ಶತ್ರುಗಳಿಂದ ನೀವು ಆದಷ್ಟು ಜಾಗರೂಕತೆಯಾಗಿ ವ್ಯವಹರಿಸಬೇಕು ಎನ್ನುವ ಸಂಕೇತವನ್ನ ಅದು ನೀಡುತ್ತದಂತೆ. ಹಾಗೆಯೇ ಸತ್ತ ತಾಯಿ ಕನಸಲ್ಲಿ ಬಂದ್ರೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕೆಂದು, ಅಕ್ಕಪಕ್ಕದವರೊಂದಿಗೆ ಜಾಗರೂಕರಾಗಿ ಇರಬೇಕೆಂದು ಸಂಕೇತಗಳನ್ನ ನೀಡುತ್ತದಂತೆ ಅದು. ಮತ್ತೊಂದ್ ಕಡೆ ನೋಡ್ತೀವಿ, ತೀರಿಕೊಂಡ ಅಣ್ಣ ಆಗ್ಲಿ ಅಥವಾ ನಿಮ್ಮ ತಮ್ಮ ಆಗ್ಲಿ ಕನಸಲ್ಲಿ ಬಂದ್ರೆ ಸದ್ಯದಲ್ಲಿ ನೀವು ಒಂದು ಸ್ವಚ್ಛಂದ ಸಂಸ್ಥೆಯನ್ನ ಏರ್ಪಡಿಸಿಕೊಂಡು ಅದಕ್ಕೆ ಮುಂದಾಳತ್ವವನ್ನ ವಹಿಸುತ್ತೀರಾ ಎನ್ನುವ ಸಂಕೇತವಂತೆ ಅದು. ಇನ್ನು ಹತ್ತಿರದ ಸಂಬಂಧಿಗಳು, ಬಹಳ ಆಪ್ತ ಸ್ನೇಹಿತರು, ಪರಿಚಯಸ್ಥರು ಇವರೆಲ್ಲ ತೀರಿಕೊಂಡ ನಂತರ ನಿಮಗೆ ಕನಸಲ್ಲಿ ಬಂದ್ರೆ ನೀವು ಆರ್ಥಿಕ ಪರವಾದ ಸಮಸ್ಯೆಗಳಿಂದ ಬಳಲುತ್ತಿದ್ದೀರಾ ಅಂತ ಅರ್ಥವಂತೆ. ಮತ್ತೊಂದು ವಿಷಯ ಮುಖ್ಯವಾಗಿ ಹೇಳೋದೇನು ಅಂದ್ರೆ, ತೀರಿಕೊಂಡ ಜನ ಪದೇ ಪದೇ ಕನಸಿನಲ್ಲಿ ಬರ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ, ನೀವು ಜೀವನವನ್ನ ಕಳೆದುಕೊಳ್ಳುತ್ತಾ ನಿಮ್ಮ ಜೀವನ ನಿಮ್ಮ ಕೈಯಿಂದ ಜಾರಿ ಹೋಗುತ್ತಿದೆ ಎಂದು ಭಾವಿಸಬೇಕಂತೆ. ಇನ್ನು ನೀವು ತೀರಿಕೊಂಡ ವ್ಯಕ್ತಿಯೊಂದಿಗೆ ಸಂಭಾಷಣೆ, ಮಾತುಕತೆ ನಡೆಸಿದಂತೆ ಕನಸು ಬಂದ್ರೆ ಯಾವಾಗಲೂ ಸಮಸ್ಯೆಗಳ ಬಾಧೆಯನ್ನ ನುಂಗದೆ ಉಗುಳದೆ ಒಳಗೊಳಗೆ ಬಹಳಷ್ಟು ಗೊಂದಲದಲ್ಲಿ ಮಾನಸಿಕ ಒತ್ತಡದಿಂದ ಅತಿಯಾದ ವ್ಯಥೆಯನ್ನ, ದುಃಖವನ್ನ ಅನುಭವಿಸುತ್ತಿದ್ದೀರಾ ಎಂದು ಅರ್ಥವಂತೆ. ಸೊ ಸ್ನೇಹಿತರೆ, ಹೀಗಿದೆ ಕನಸುಗಳ ಅರ್ಥ. ಇನ್ನು ಸತ್ತು ಹೋದವರ ಕನಸುಗಳು ನಿಮಗೇನಾದ್ರೂ ಬಂದ್ರೆ ಈ ಅರ್ಥಗಳನ್ನ ನೀವು ತಿಳಿದುಕೊಳ್ಳಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.